ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪ್ರಿಯ ವೀಕ್ಷಕರೇ, ಒಂದು ವಿಶೇಷವಾದ ಸುದ್ದಿ ನಿಮಗಾಗಿ. ಎಲ್ಲೋ ಒಂದು ಕಡೆ ಶಾಲೆ ಅಂದರೆ ಮಕ್ಕಳು ಓದಲಿ, ಬೆಳೀಲಿ, ಮಕ್ಕಳು ವಿದ್ಯಾವಂತರಾಗಬೇಕು, ಎಲ್ಲರ ಜೊತೆ ಆಡಬೇಕು, ಬೆಳಿಬೇಕು ಅಂತ ಪೋಷಕರು, ಎಲ್ಲ ಪೋಷಕರು ಇರ್ತಕ್ಕಂಥದ್ದು ಅದೊಂದೇ ಆಸೆ. ನನ್ನ ಮಕ್ಕಳು ಶಾಲೆಯಲ್ಲಿ ಓದಲಿ, ಮಕ್ಕಳ ಜೊತೆ ಬೆರೀಲಿ, ಒಳ್ಳೆ ವಿದ್ಯಾಬುದ್ಧಿ ಕಲೀಲಿ ಅನ್ನೋದು ಎಲ್ಲ ಪೋಷಕರ ಒಂದು ಕನಸು. ಎಲ್ಲೋ ಒಂದು ಕಡೆ ಶಿರಾ ತಾಲೂಕಿನಲ್ಲಿ ಒಂದು ಗ್ರಾಮದಲ್ಲಿ ಆ ಸರ್ಕಾರಿ ಶಾಲೆಗೆ ಇರ್ತಕ್ಕಂಥದ್ದು ಒಬ್ಬರೇ ಟೀಚರು, ಒಬ್ಬಳೇ ವಿದ್ಯಾರ್ಥಿನಿ. ನಿಜಕ್ಕೂ ಕೂಡ ಎಲ್ಲೋ ಒಂದು ಕಡೆ ಮನಸ್ಸಿಗೆ ತುಂಬಾ ಕೂಡ ನೋವಾಗ್ತಕ್ಕಂಥದ್ದು. ಕಾರಣ ಇಷ್ಟೇ, ಆ 1ರಿಂದ 5ನೇ ತರಗತಿ ಇರ್ತಕ್ಕಂಥ ಆ ಶಾಲೆ, ಆ ಮಗು ಒಂದೇ ಬೆಳಿಗ್ಗೆ ಶಾಲೆಗೆ ಬಂದರೆ ಆ ಮಗು ಒಂದೇ ಇರಬೇಕು, ಒಂದೇ ಕುತ್ಕೊಳ್ಬೇಕು, ಒಂದೇ ಪಾಠ ಕೇಳಬೇಕು, ಒಂದೇ ಊಟ ಮಾಡಬೇಕು. ಪ್ರತಿಯೊಂದಕ್ಕೂ ತಾನೊಬ್ಬಳೇ, ತಾನಾಯಿತು, ಶಿಕ್ಷಕಿ ಆಯಿತು. ನಿಜವಾಗ್ಲೂ ಆ ಮಗುಗೆ ಆ ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರ್ತಿದೆ ಅನ್ನೋದು ನಮಗಂತೂ ಗೊತ್ತಾಗ್ತಾ ಇಲ್ಲ. ಆ ನೋವನ್ನ ನಾವು ಎಲ್ಲರೂ ಕೂಡ ಅನುಭವಿಸ್ದಾಗ್ಲೇನೋ ಅದ್ರ ಬಗ್ಗೆ ಗೊತ್ತಾಗಂಥದ್ದು. ನಿಜ ಆ ಮಗು ಯಾವ ರೀತಿ ಇದೆಯೋ, ಶಿಕ್ಷಕಿ ಯಾವ ರೀತಿ ಇದ್ದಾರೋ, ಯಾವ ರೀತಿ ಅವರು ತಮ್ಮ ಯಾರಿಗೂ ಹೇಳ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇದ್ದಾರೋ ನಿಜವಾಗ್ಲೂ ಗೊತ್ತಿಲ್ಲ. ನಗರ ಪ್ರದೇಶದಲ್ಲಿ ಸೀಮಿತವಾಗಿದ್ದ ಖಾಸಗಿ ಶಾಲೆಗಳ ಪೈಪೋಟಿ ನಿಜವಾಗ್ಲೂ ಕೂಡ ಈಗ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ವ್ಯಾಪಿಸಿರ್ತಕ್ಕಂಥದ್ದು. ಕೆಲವು ಕಡೆ ಸರ್ಕಾರಿ ಶಾಲೆಗಳನ್ನ ಮುಚ್ಚುವ ಸ್ಥಿತಿ ಕೂಡ ನಿರ್ಮಾಣವಾಗಿರ್ತಕ್ಕಂಥದ್ದು. ಸರ್ಕಾರಿ ಶಾಲೆಗಳಲ್ಲಿ ಉಚಿತ ಶಿಕ್ಷಣ ಜೊತೆಗೆ ಬಿಸಿಯೂಟ, ಸಮವಸ್ತ್ರ, ಶೂಭಾಗ್ಯ, ಪುಸ್ತಕ ಉಚಿತ ನೀಡಿದ್ರು ಪೋಷಕರು ಸಹ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳಿಸೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ದುಬಾರಿ ಶುಲ್ಕ ನೀಡಿ ಖಾಸಗಿ ಶಾಲೆ ಕಳಿಸ್ತಾರೆ ಹೊರತು ಸರ್ಕಾರಿ ಶಾಲೆಗೆ ನಮ್ಮ ಮಕ್ಕಳನ್ನ ಕಳ್ಸೋಣ, ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಓದ್ಸೋಣ ಅಂತ ಯಾರು ಕೂಡ ತಂದೆ ತಾಯಿಗಳು, ಪೋಷಕರು ಮುಂದೆ ಬರ್ತಾ ಇಲ್ಲ. ಕಾರಣ ಏನೋ ಗೊತ್ತಿಲ್ಲ. ಅಥವಾ ಖಾಸಗಿ ಶಾಲೆ ಇರ್ತಕ್ಕಂಥ ವ್ಯವಸ್ಥೆಗಳು ಸರ್ಕಾರಿ ಶಾಲೆಯಲ್ಲಿ ಇಲ್ವಾ, ಅಥವಾ ಸರ್ಕಾರಿ ಶಾಲೆ ಖಾಸಗಿ ಶಾಲೆಗೆ ಪೈಪೋಟಿ ಕೊಡುವಂತಹ ಒಂದು ಟೆಕ್ನಾಲಜಿಗಳಾಗಿರ್ಬೋದು, ಅಥವಾ ಅಭಿವೃದ್ಧಿ ಪಡಿಸ್ಬೇಕಾ, ಅಥವಾ ಸರ್ಕಾರ ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆದಂಗೆ ಸರ್ಕಾರಿ ಶಾಲೆಗಳ ಒಂದು ಅಭಿವೃದ್ಧಿ ಕಡೆ ಮಾಡೋದ್ರಲ್ಲಿ ಹಿಂದೇಟಾಗ್ತಿದ್ಯಾ, ಇವೆಲ್ಲವನ್ನು ನಿಜವಾಗ್ಲೂ ಗಮನಿಸಬೇಕಾಗುತ್ತೆ. ಶಿರಾ ತಾಲೂಕಿನಲ್ಲಿ maddevalli ಗ್ರಾಮ ಅಂತ ಆ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆ ಇರ್ತಕ್ಕಂಥದ್ದು. ಕೇವಲ ಒಬ್ಬ ವಿದ್ಯಾರ್ಥಿನಿಗಾಗಿ ಶಾಲೆ ನಡೆಸಲಾಗ್ತಿದೆ ಅಂದ್ರೆ ನಂಬೋಕೆ ಕೂಡ ಕಷ್ಟ. ಶಾಲೆ ಯಾವ ರೀತಿ ನಡೀತಿರಬಹುದು ಎನ್ನುವ ಕುತೂಹಲ ಸಹಜವಾಗಿ ಮೂಡೇ ಮೂಡುತ್ತೆ. maddevalli ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸುಸಜ್ಜಿತವಾದ ಕಟ್ಟಡ, ಬಿಸಿಯೂಟ ಕೊಠಡಿ, ಶೌಚಾಲಯ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳಿದ್ದರೂ ಸಹ ಇಲ್ಲಿ ವಿದ್ಯಾರ್ಥಿಗಳೇ ಇಲ್ಲ. 1ನೇ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿನಿ ಮಾತ್ರ 2024-25ನೇ ಸ್ಥಾನ ದಾಖಲಾಗಿದ್ದರೆ ಉಳಿದ 2ರಿಂದ 5ನೇ ತರಗತಿವರೆಗೆ ಯಾವುದೇ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಇಲ್ಲ. ಒಟ್ಟಾರೆ ಈ ಶಾಲೆ ಕೇವಲ ಒಬ್ಬ ವಿದ್ಯಾರ್ಥಿನಿಗಾಗಿ ನಡೆಯುವಂತಾಗಿದೆ. ಒಬ್ಬ ವಿದ್ಯಾರ್ಥಿನಿಗೆ ಪಾಠ ಹೇಳಲು ಒಬ್ಬ ಶಿಕ್ಷಕಿ, ಬಿಸಿಯೂಟ ತಯಾರಕರು ಇಲ್ಲಿದ್ದಾರೆ. ಕಳೆದ 3 ವರ್ಷಗಳಲ್ಲಿ ಈ ಶಾಲೆಗೆ ಯಾವುದೇ ವಿದ್ಯಾರ್ಥಿಗಳು ಕೂಡ ದಾಖಲಾಗಿಲ್ಲ. ಹಾಗಾದ್ರೆ ಗ್ರಾಮದಲ್ಲಿ ಮಕ್ಕಳೇ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಸಹಜವಾಗಿ ಮೂಡುತ್ತದೆ. ಗ್ರಾಮದ 8ರಿಂದ 10 ಮಕ್ಕಳು ದೂರದ ಶಾಲೆಗಳಿರುವ ಖಾಸಗಿ ಶಾಲೆಗಳಿಗೆ ಪ್ರತಿನಿತ್ಯ ಹೋಗಿ ಬರ್ತಿದ್ದಾರೆ. ಗ್ರಾಮದಲ್ಲಿರ್ತಕ್ಕಂಥ ಶಾಲೆ ಮುಚ್ಚುವ ಸ್ಥಿತಿಯಲ್ಲಿದ್ದ ಶಾಲೆಗೆ ಬಿಸಿಯೂಟ ತಯಾರಕಿ ತನ್ನ ಮಗಳನ್ನು ದಾಖಲು ಮಾಡಿದ ಕಾರಣ ಶಾಲೆ ಮುಚ್ಚುವುದು ತಪ್ಪಿದೆ. ಆದರೆ ಶಾಲೆಯಲ್ಲಿ ತನ್ನ ಗೆಳೆಯರ ಜೊತೆಯಲ್ಲಿ ಆಟವಾಡುತ್ತಾ ಕಲಿಯುತ್ತಾ, ತನ್ನ ಗೆಳತಿಯರ ಜೊತೆಯಲ್ಲಿ ಆಟ ಆಡುತ್ತಾ ಕಲಿಬೇಕಾಗಿರ್ತಕ್ಕಂಥ ಬಾಲಕಿ ಇಂದು ಇಲ್ಲಿ ಒಂಟಿಯಾಗಿ ಪಾಠ ಕಲಿಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಶಾಲೆಯಲ್ಲಿ ಶಿಕ್ಷಕಿ ಮತ್ತು ವಿದ್ಯಾರ್ಥಿನಿ ಬಿಟ್ಟರೆ ಮೂರನೇ ವ್ಯಕ್ತಿ ಯಾರೂ ಕೂಡ ಇಲ್ಲ. ಇದು ವಿದ್ಯಾರ್ಥಿಯ ಶೈಕ್ಷಣಿಕ ಬದುಕಿನ ಮೇಲೆ ಹೆಚ್ಚು ಪ್ರಭಾವ ಬೀರದಲ್ಲದೆ ತನ್ನ ಮಾನಸಿಕ ಒಂದು ಮನಸ್ಥಿತಿಗೆ ಕೂಡ ಇಲ್ಲಿ ಒಂದು ಗಂಭೀರ ಪ್ರಭಾವ ಬೀರ್ತಕ್ಕಂಥದ್ದು ತುಂಬಾ ಇದೆ. ಒಬ್ಬ ವಿದ್ಯಾರ್ಥಿನಿಯ ಭವಿಷ್ಯ ರೂಪಿಸಲು ಒಬ್ಬ ಶಿಕ್ಷಕಿ ನೇಮಿಸಿದರೂ ಸಹ ಬಾಲಕಿಯ ಭವಿಷ್ಯ ಉಜ್ವಲವಾಗಿಲ್ಲ. ಆಟದ ಜೊತೆಗೆ ಪಾಠ ಕಲಿಬೇಕಾಗಿದ್ದ ಬಾಲಕಿಗೆ ಇಲ್ಲಿ ಮಾತನಾಡಲು ಸಹ ಸಹಪಾಠಿಗಳಿಲ್ಲ, ಯಾರು ಕೂಡ ಇಲ್ಲ. ನಿಜವಾಗ್ಲೂ ಆ ಮಗುವಿನ ಪರಿಸ್ಥಿತಿ ಹೇಗಾಗಿದೆಯೋ ಖಂಡಿತ ಕೂಡ ನಮ್ಗಂತೂ ತಿಳಿದಿಲ್ಲ. ಆ ಮಗುಗೆ ಗೊತ್ತು ಆ ನೋವು ಏನು ಏನು ಅನ್ನೋದು ಮಗುಗೆ ಕೂಡ ಗೊತ್ತಿರ್ತಕ್ಕಂಥದ್ದು. ವಿದ್ಯಾರ್ಥಿಯನ್ನ ಪಕ್ಕದ ಶಾಲೆಗೆ ಸೇರಿಸುವಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ನಡೆಸಿದ ಪ್ರಯತ್ನ ವಿಫಲ ಕೂಡ ಆಗಿರ್ತಕ್ಕಂಥದ್ದು. ನಾವು ಬಡತನದಲ್ಲಿ ಜೀವನ ಸಾಗಿಸುತ್ತಿದ್ದು ನನ್ನ ಮಗಳನ್ನು ಬೇರೆ ಕಡೆ ಸೇರಿಸಲು ಸಾಧ್ಯವಿಲ್ಲ ಸರ್ ಎಂದು ಶಿಕ್ಷಣ ಇಲಾಖೆ ಸಂಬಂಧಪಟ್ಟವರಿಗೆ ಅಲ್ಲಿರ್ತಕ್ಕಂಥ ಪೋಷಕರು ತಮ್ಮ ನೋವನ್ನು ತೋಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ವಿಧಿ ಇಲ್ಲದೆ ಶಾಲೆ ನಡೆಸಬೇಕಾಗಿದೆ. ತಾಲೂಕಿನ ಕೆಲವು ಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಗೆ ತೊಂದರೆ ಆಗ್ತಿದೆ. ಆದ್ರೆ ಇಲ್ಲಿ ಮಕ್ಕಳಿಲ್ಲದೆ ಶಿಕ್ಷಕಿ ಕೆಲಸವೇ ಇಲ್ಲದಂತಾಗಿದೆ. ಒಂದ್ ರೀತಿಯಲ್ಲಿ ಶಿಕ್ಷಕಿಯ ಸೇವೆಯನ್ನು ಬಳಸಿಕೊಳ್ಳಲು ಶಿಕ್ಷಣ ಇಲಾಖೆ ವಿಫಲವಾಗ್ತಿದ್ಯಾ ಅಂತ. ಯಾಕಂದ್ರೆ ಒಬ್ಬ ವಿದ್ಯಾರ್ಥಿನಿ, ಒಬ್ಬ ಶಿಕ್ಷಕಿ ಎಲ್ಲೋ ಒಂದ್ ಕಡೆ ನಾನು ಕೂಡ ಇಲ್ಲಿಂದ ಬೇರೆ ಶಾಲೆಗೆ ನಾನು ಟ್ರಾನ್ಸ್ಫರ್ ಆಗಿ ಹೋದ್ರೆ ಈ ಮಗು ಭವಿಷ್ಯ ಏನಾಗುತ್ತೆ ಅಂತ ಇರ್ತಕ್ಕಂಥ ಶಿಕ್ಷಕಿ ಕೂಡ ಯೋಚನೆ ಮಾಡೋಕ್ಕಿಂತದ್ದು ಆ ತಾಯಿಯ ಶಿಕ್ಷಕಿಯ ಒಂದು ದೊಡ್ಡ ಗುಣ. 2025-26ನೇ ಸಾಲಿನಲ್ಲಿ ಸಹ ವಿದ್ಯಾರ್ಥಿಗಳು ದಾಖಲಾಗುವ ಸಾಧ್ಯತೆ ಕಡಿಮೆ ಇರೋದ್ರಿಂದ ಶಾಲೆಯಲ್ಲಿರುವ ವಿದ್ಯಾರ್ಥಿಯ ಬದುಕಿಗೆ ಪರ್ಯಾಯ ವ್ಯವಸ್ಥೆ ಮಾಡಿದರೆ ಈ ಶಿಕ್ಷಕಿಯನ್ನು ಬೇರೆ ಶಾಲೆಗೆ ನೇಮಕ ಮಾಡಿಕೊಳ್ಳುವ ಮೂಲಕ ಹೆಚ್ಚು ಮಕ್ಕಳ ಶೈಕ್ಷಣಿಕ ಬದುಕಿಗೆ ಅನುಕೂಲ ಮಾಡಿಕೊಡಬೇಕಾಗಿದೆ. ಈ ಬಗ್ಗೆ ಶಿಕ್ಷಣ ಇಲಾಖೆ ಕ್ರಮ ತೆಗೆದುಕೊಳ್ಳುವುದು ಅತ್ಯವಶ್ಯಕವಾಗಿದೆ. ಈ ಸಂಬಂಧಪಟ್ಟಂಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪ ಅವರು ಏನ್ ಹೇಳ್ತಾರೆ ಅಂದ್ರೆ, ಶಾಲೆಯನ್ನು ಉಳಿಸಿಕೊಳ್ಳಲು ಎಲ್ಲಾ ರೀತಿಯ ಪ್ರಯತ್ನ ನಡೆಸಿದ್ದೇವೆ. ಮನೆಗಳಿಗೆ ತೆರಳಿ ಮಕ್ಕಳನ್ನು ಶಾಲೆಗೆ ದಾಖಲು ಮಾಡುವಂತೆ ಎಷ್ಟೇ ಬಾರಿ ಪೋಷಕರಿಗೆ ಮನವಿ ಮಾಡಿದ್ರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಇರುವ ಒಬ್ಬ ವಿದ್ಯಾರ್ಥಿಗೆ ಉತ್ತಮ ಶಿಕ್ಷಣ ನೀಡಲಾಗುತ್ತಿದೆ. ವೀಕ್ಷಕರೇ, ಈ ಸರ್ಕಾರಿ ಶಾಲೆಯ ಶಿಕ್ಷಕಿಯಾದ ಪದ್ಮಕ್ಕರ್ ಅವರ ಈ ಒಬ್ಬ ವಿದ್ಯಾರ್ಥಿಗಾಗಿ ತಾವು ಕೂಡ ಕಷ್ಟಪಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಎಲ್ಲ ಒಂದ್ ಕಡೆ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು. ಕಾರಣ ಇಷ್ಟೇ, ನಾನು ಕೂಡ ವರ್ಗಾವಣೆ ಆಗೋಗ್ಬಿಟ್ರೆ ಹೇಗಪ್ಪ ಈ ಮಗುವಿನ ಭವಿಷ್ಯ ಅನ್ನೋದು ಕೂಡ ಶಿಕ್ಷಕಿಯಾದ ಪದ್ಮಕ್ಕರ ಕೂಡ ಒಂದು ಕಾಳಜಿ ಅನ್ಬೋದು. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಕಡೆ ಗಮನ ಹರಿಸಿ ಈ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ದಾಖಲಿಸುವಂತೆ ಸರ್ಕಾರ ಇನ್ನೂ ಕೂಡ ಪ್ರಯತ್ನ ಮಾಡಬೇಕು. ಹಾಗೆ ಈ ವಿದ್ಯಾರ್ಥಿಯ ಭವಿಷ್ಯನ ಕೂಡ ಗಮನ ಹರಿಸಬೇಕಾಗಿದೆ.
ನನ್ನ ಹೆಸರು ಪಿ ಪದ್ಮಕ್ಕ ಅಂತೇಳಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಟ್ಟೇನಹಳ್ಳಿ, ಅಲ್ಲ, ಚಿಕ್ಕಬಾಣಗೆರೆಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. 2016ರಲ್ಲಿ ಚಿಕ್ಕಬಾಣಗೆರೆಗೆ ಬಂದು ಅಲ್ಲಿಂದ ಇಲ್ಲಿಗೆ GLPS ಮದ್ದೇವಳ್ಳಿಗೆ 2021ರಲ್ಲಿ ಇಲ್ಲಿಗೆ ಟ್ರಾನ್ಸ್ಫರ್ ವರ್ಗಾವಣೆಯಾಗಿ ಬಂದೆ. ಆ ವೇಳೆಯಲ್ಲಿ ಕೊರೋನಾ ಸಮಯದಲ್ಲಿ ಇದ್ದಂಥ ಮಕ್ಕಳು 10 ಮಕ್ಕಳಿದ್ದಾವೆ, ಇನ್ನು ಮುಂದಕ್ಕೆ ಇಂಪ್ರೂವ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಬಂದ ಮೇಲೆ ಆ ಕೊರೋನಾ ಮುಗಿದ ತಕ್ಷಣ ಎಲ್ಲ ಪ್ರೈವೇಟ್ಗೆ ಹೋದಂಥ ಮಕ್ಕಳು, ಪ್ರೈವೇಟಿಂದ ಬಂದಂಥ ಮಕ್ಕಳು ಮತ್ತೆ ಪ್ರೈವೇಟ್ಗೆ ಖಾಸಗಿ ಶಾಲೆಗೆ ಹೋದ್ವು. ಖಾಸಗಿ ಶಾಲೆಗೆ ಹೋದ್ಮೇಲೆ ಮತ್ತೆ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಅಡ್ಮಿಷನ್ ಇಲ್ಲ, ದಾಖಲಾತಿ ಇಲ್ಲ. ನಾನು 3 ವರ್ಷ ಆಯಿತು ಬಂದು, ಈಗ ಮಾತ್ರ ಒಂದೇ ಒಂದು ಅಡ್ಮಿಷನ್ ಆಗಿದೆ. ಈ 3 ವರ್ಷದಿಂದ ಎರಡೆರಡು ಮಕ್ಕಳು 5ನೇ ಕ್ಲಾಸ್ನವು 6ನೇ ಕ್ಲಾಸಿಗೆ ಹೋಗಿದ್ದಾವೆ. ಈಗ ಉಳಿದಿರೋದು ಒಂದೇ ಮಗು ಆಗಿರೋದ್ರಿಂದ ಈ ಶಾಲೆಯ ಉಳಿವಿಗಾಗಿ ಗಮನ ಹರಿಸ್ಬೇಕು. ಈ ಊರಿನ ಶಾಲೆ ಮುಚ್ಚಿದ ತಕ್ಷಣ ಮತ್ತೆ ತೆರೆಯುವುದು ಭಾಳ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಎಲ್ಲ ಪೋಷಕರು ಗಮನ ಹರಿಸಿ ತಮ್ಮ ಊರಿನ ಶಾಲೆಯನ್ನು ಉಳಿಸ್ಕೊಳ್ಬೇಕಾಗಿ ಕೇಳ್ಕೊಳ್ತೀನಿ ಸರ್.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.